ಹರೇ ಶ್ರೀನಿವಾಸ. ತೊಲಗಿರೆ ತೊಲಗಿರೆ ಪರಬ್ರಹ್ಮ ಬಲು ಸರಪಳಿ ಕಡೆಕೊಂಡು ಬಂತಮ್ಮ. ತೊಲಗಿರೆ ತೊಲಗಿರೆ ಪರಬ್ರಹ್ಮ ಬಲು ಸರಪಳಿ ಕಡೆಕೊಂಡು ಬಂತಮ್ಮ. ತೊಲಗಿರೆ ತೊಲಗಿರೆ ಪರಬ್ರಹ್ಮ ಬಲು ಸರಪಳಿ ಕಡೆಕೊಂಡು ಬಂತಮ್ಮ. ಆನೆ ಬಂದಿತಮ್ಮ ಮರಿಯಾನೆ ಬಂದಿತಮ್ಮ, ಆನೆ ಬಂದಿತಮ್ಮ ಮರಿಯಾನೆ ಬಂದಿತಮ್ಮ. ತೊಲಗಿರೆ ತೊಲಗಿರೆ ಪರಬ್ರಹ್ಮ ಬಲು ಸರಪಳೆ ಕಡೆಕೊಂಡು ಬಂತಮ್ಮ. ತೊಲಗಿರೆ ತೊಲಗಿರೆ ಪರಬ್ರಹ್ಮ ಬಲು ಸರಪಳಿ ಕಡೆಕೊಂಡು ಬಂತಮ್ಮ. ಆನೆ ಬಂದಿತಮ್ಮ ಮರಿಯಾನೆ ಬಂದಿತಮ್ಮ, ಆನೆ ಬಂದಿತಮ್ಮ ಮರಿಯಾನೆ ಬಂದಿತಮ್ಮ. ಕಪಟ ನಾಟಕದ ಹಿರಿಯಾನೆ ನಿಕಟನ ಸಭೆಯಲ್ಲಿ ನಿಂತಾನೆ. ಕಪಟ ನಾಟಕದ ಹಿರಿಯಾನೆ ನಿಕಟನ ಸಭೆಯಲ್ಲಿ ನಿಂತಾನೆ. ಶಕಟನ ಬಂಡಿಯ ಮುರಿದಾನೆ, ಶಕಟನ ಬಂಡಿಯ ಮುರಿದಾನೆ. ಕಪಟ ನಾಟಕದಿಂದ ಸೋದರ ಮಾವನ ಅಕಟಕಟನ್ನದೆ ಕೊಂದಾನೆ. ಆನೆ ಬಂದಿತಮ್ಮ ಮರಿಯಾನೆ ಬಂದಿತಮ್ಮ, ಆನೆ ಬಂದಿತಮ್ಮ ಮರಿಯಾನೆ ಬಂದಿತಮ್ಮ. ಏಳು ಭುವನವಾನುಂಡಾನೆ ಸ್ವಾಮಿ ಬಾಲಕನೆಂಬ ಚಲ್ವಾನೆ. ಏಳು ಭುವನವಾನುಂಡಾನೆ ಸ್ವಾಮಿ ಬಾಲಕನೆಂಬ ಚಲ್ವಾನೆ. ಗೊಲ್ಲಗೋಗಳ ಕೂಡ ನಲಿದಾನೆ, ಗೊಲ್ಲಗೋಗಳ ಕೂಡ ನಲಿದಾನೆ. ಚೆಲುವ ಕಾಳಿಂಗನ ಹೆಡೆಯಲ್ಲಾಡುತ್ತ ಸೊಬಗೆಜ್ಜೆ ಬರುತ್ತಾನೆ. ಆನೆ ಬಂದಿತಮ್ಮ ಮರಿಯಾನೆ ಬಂದಿತಮ್ಮ, ಆನೆ ಬಂದಿತಮ್ಮ ಮರಿಯಾನೆ ಬಂದಿತಮ್ಮ. ಭೀಮಾರ್ಜುನರನು ಗೆಲಿಸ್ಯಾನೆ ಪರಮ ಭಗವತರ ಪ್ರಿಯದಾನೆ. ಭೀಮಾರ್ಜುನರನು ಗೆಲಿಸ್ಯಾನೆ ಪರಮ ಭಗವತರ ಪ್ರಿಯದಾನೆ. ಮುದದಿಂದ ಮಧುರಲಿ ನಿಂತಾನೆ, ಮುದದಿಂದ ಮಧುರಲಿ ನಿಂತಾನೆ ಮದಮುಖ ಸುರರು ದಿಗಿಲಿಟ್ಟುಕೊಂಡು ಪುರಂದರ ವಿಠಲನೆಂಬಾನೆ. ಮದಮುಖ ಸುರರು ದಿಗಿಲಿಟ್ಟುಕೊಂಡು ಪುರಂದರ ವಿಠಲನೆಂಬಾನೆ. ಆನೆ ಬಂದಿತಮ್ಮ ಮರಿಯಾನೆ ಬಂದಿತಮ್ಮ, ಆನೆ ಬಂದಿತಮ್ಮ ಮರಿಯಾನೆ ಬಂದಿತಮ್ಮ. ತೊಲಗಿರೆ ತೊಲಗಿರೆ ಪರಬ್ರಹ್ಮ ಬಲು ಸರಪಳಿ ಕಡೆಕೊಂಡು ಬಂತಮ್ಮ. ತೊಲಗಿರೆ ತೊಲಗಿರೆ ಪರಬ್ರಹ್ಮ ಬಲು ಸರಪಳಿ ಕಡೆಕೊಂಡು ಬಂತಮ್ಮ. ಆನೆ ಬಂದಿತಮ್ಮ ಮರಿಯಾನೆ ಬಂದಿತಮ್ಮ, ಆನೆ ಬಂದಿತಮ್ಮ ಮರಿಯಾನೆ ಬಂದಿತಮ್ಮ, ಆನೆ ಬಂದಿತಮ್ಮ ಮರಿಯಾನೆ ಬಂದಿತಮ್ಮ, ಆನೆ ಬಂದಿತಮ್ಮ ಮರಿಯಾನೆ ಬಂದಿತಮ್ಮ. ಹರೇ ಶ್ರೀನಿವಾಸ.